ಮಾತಾಡು ಮಾತಾಡಿ ಈಗ ಭಾಳ ಸಾಚ ಅಂತ ಪುಂಗ್ತಿದ್ಯಲ್ಲ ನಮಗೆಲ್ಲ. ಈಗ ರೆಡ್ಡಿ ಹ್ಯಾಂಡಾಗ ಸಿಗಾಕಂದಿದೆಯಲ್ಲ ಬಗಳು ಈಗ ನೀನು. ಸೆಟಪ್ ಬೇಕಾ ಸೆಟಪ್ ಬೇಕಾ ನಿನ್ನ ಮುಸುಡಿಗೆ? ಮಹ ಮಕ ನೋಡಿದ್ರೆ ಎಲ್ಲೋ ಹಸಿಟಾಯ್ತಾ ಕೂತವೆ ನನಗೆ. ಮಕ ನೋಡು ಮಕ್ಕವ, ಹೆಂಗಿಟ್ಕೊಂಡು ಕೂತಿದ್ದಾನು ಲೋಪರ್ ನನ್ನ ಮಗನೇ. ಈ ಚಿಂಗಿ ಬಿಂಗಿ ಚಿಂಗಿ ಚಂಗ್ಳು ಹಿಂದೆ ಬಂದಿದೆಯಲ್ಲ ನೀನು. ಆ, ಇಂಥ ಸುರಸುಂದರಿ ಎಡ್ತಿ ಇಟ್ಕೊಂಡು ನೀನು ಲೋಪರ್ ನನ್ನ ಮಗನೇ, ನಿನಗೆ ಮಾನ ಮರ್ವಾದೆ ಬೇಡವಾ ನಿನಗೆ? ಆ ಇವತ್ತು ಸರ್ ಸರಿಯಾಗಿ ಸರ್ ಸರಿಯಾಗಿ ಮಾಡ್ತೀನಿ ಇವತ್ತು ನಿನಗೆ. ನಿಮ್ಮವ್ವ ಭಾಳ ನನ್ನ ಮಗ ಸಾಚ ಅಂತ ಮೆರಿತಿದ್ಲಲ್ಲ, ಈಗ ಗೊತ್ತಾಯ್ತೆ ಅವಳಿಗೆ.
ಏ ಕವನ, ನಿಂದು ಓವರ್ ಆಯ್ತು ನಿಂದು. ಏನು ಇವೆಲ್ಲ ಮಾತಾಡೋದು ನೀವು ಸೆಟಪ್ ಗಿಟಪ್ ಅಂತ? ನನ್ನ ಬಗ್ಗೆ ಏನಾರ ಮಾತಾಡು ನೀನು, ಅವಳ ಬಗ್ಗೆ ಮಾತಾಡೋಕೋಬೇಡ. ಮ್ಯಾಡಿ ಬಗ್ಗೆ ನೀನು ನೀನೇನು ಮಾತಾಡೋದು? ಬಾಯ್ ಮುಚ್ಕೊಂಡು ನಿಂತ್ಕೋ.
ನೋಡವ ನೋಡವ ನೋಡವ, ಕಟ್ಕಂದ್ರೆ ಎಡ್ತಿ ಮುಂದೆಯೇ ಸೆಟಪ್ ಬಗ್ಗೆ ಮಾತಾಡ್ಬೇಡ ಅಂತನಲ್ಲ, ಇಟ್ಕೊಂಡಿರೋಳ್ ಬಗ್ಗೆ ಹಿಂಗೆ, ಕಟ್ಕೊಂಡಿರೋಳ್ ಮುಂದೆ ಇಟ್ಕೊಂಡಿರೋಳ್ ಬಗ್ಗೆ ಈ ರೇಂಜ್ಗೆ ಹೋಗ್ಳ್ತಾ ಕೂತವನಲ್ಲ ಲೋಪರ್ ನನ್ನ ಮಗ. ಇವನ್ನ ನಾನು ಅಳಿಯ ಅನ್ಕೊಳಕ್ಕೆ ನನಗೆ ನಾಚಿಕೆ ಆಯ್ತಾ ಕೂತದೆ. ಥೂ, ನಿನ್ನ ಬಾಯಿಗೆ ನಿನಗೆ ಬಾಯಿಗಿಟ್ಟಾಕ ನಿನ್ನ ನಿಜವಾಗ್ಲು ನೀನು ನಿನ್ನ ನಿನ್ನ ಬಾಳ ಏನೋ ನನ್ನ ಮಗಳೇ ಹೊಸಿ ಜಗಳ ಗಂಟಿ, ಇವನು ಏನು ಮಾತಾಡಲ್ಲ ಅನ್ಕಂದಿ. ನೀನು ಹೋಗ್ತೀನಿ ನನ್ನ ಯಾಕ ಮಾಡ್ಕ ನಿನ್ಗೆ ಹೋಗ್ತೀನಿ, ನನಗೆ ಆಳೆ ಗೊತ್ತಾಯ್ತು ಕಂಡು ಬಿಡ್ಲ ನಿನಗೆ. ಆ ಲೋಪರ್ ನನ್ನ ಮಗನೇ, ಚಂಬೆಲಿ ನನ್ನ ಮಗನೇ, ಮಾಡ್ತೀನಿ ಮಾಡ್ತೀನಿ. ನಿಮ್ಮವ್ವ ಭಾಳ ಗುರ್ಸಟ್ಟಿ, ನಿಮ್ಮ ಗುರ್ಸಟ್ಟಿ ಆಡ್ತಾವಳಲ್ಲ, ಇವತ್ತು ಹಬ್ಬ ಮಾಡ್ತೀವಿ ಕಣ ಇರು.
ಏನು ಮಾಡ್ತೀರಾ? ಏನು ಡ್ರಾಮಾ ಮಾಡ್ತೀರಾ ನೀವು? ಆ ನಾನು ಆಗ್ಲಿ ನೋಡ್ತಾನೆ ಅವನಿ, ಮಾತುಕತೆ ಜಾಸ್ತಿನೇ ಆಯ್ತವೆ ನಿಮ್ಮ ಅವ್ವ ಮಕ್ಳದ್ದು ಇಬ್ರದ್ದು. ಫ್ಯಾಕ್ಟ್ರಿ ಮುಂದೆ ನಿಂತ್ಕೊಂಡು ಅದೇನೋ ಅವಳು ಜುಟ್ಟು ಇಟ್ಕೊಂಡು ನನ್ನ ಮುಂದೆ ಇಟ್ಕೊಂಡು ಎಲ್ಲರೂ ನೋಡಲ್ವ ಇಲ್ಲಿ? ಹಾಂ, ನಡೀರಿ ಮಾತಾಡೋದ ಆ ಕಡೆಗೆ ಅಂದ್ರೂ ಇಲ್ಲೇ ನಿಂತಿದ್ದೀರಿ. ಏನ ನೀವು ರೆಡ್ ಹ್ಯಾಂಡಾಗಿ ಹಿಡ್ದಿರೋದು? ನೀವೇನು ಹಿಡಿಯೋದು ಬೇಕಾಗಿಲ್ಲ. ನಾನು ಆಲೇ ಡೈವರ್ಸ್ ನೋಟಿಸ್ ಬಿಸಾಕಿಲ್ವಾ? ಏನೋ ನೀವು ಬರೋದು? ಡೈವರ್ಸ್ ನೋಟಿಸ್ ಬಿಸಾಕಿನಿ, ಸೈನಾಗಿ ಕಳಿಸ್ರಿ. ಡೈವರ್ಸ್ ಬೇಕು ನನಗೆ, ಬೇಕಾಗಿಲ್ಲ ನೀನು.
ಥೂ, ನಾಚಿಕೆ ಆಗಲ್ವಾ ಹಿಂಗೆ ಗಂಡನೇ ಈ ಥರ ಉಗಿತಾ ಇದ್ರುವೆ ಬೇರೆಯವ್ರ ಮುಖ ಕೂದ್ಲಿಡ್ಕೊಂಡು ಜುಟ್ಟಿಡ್ಕೊಂಡು ಜಗಳಾಡಕ್ ಜಗಳ ಗಂಟಿರಂಗೆ. ನನ್ನೇನು ನಮ್ಮ ಕೇಳ್ತೀರಾ? ನಿಮ್ಮ ಅಳಿಯನೇ ಆ ಥರ ಬೈತಾ ಇದ್ದಾನಲ್ಲ, ಹೋಗಿ ಕೇಳ್ರಿ ಅವನ್ನ. ಇಷ್ಟು ಅವನಿಗೆ ಒಂದಿನ ನೆಮ್ಮದಿ ಕೊಡ್ಲಿಲ್ಲ, ಇಲ್ಲಿ ಬಂದು ಇಲ್ಲೂ ಅಳ್ಳಾಡ್ಸಕ್ ಬಂದವ್ರೆ ಇಲ್ಲಿ ಕಂಪ್ನಿ ಮುಂದೆ. ಈ ಥೂ, ಇಂಥ ಜನಗಳನ್ನ ನೆಲೆಯಲ್ಲೂ ನೋಡಿರ್ಲಿಲ್ಲ, ಜುಟ್ಟಿಡ್ಕೊಂಡೆಲ್ಲ ಹೊಡಿಯಕ್ ಬರ್ತಾರೆ. ಥೂ, ಯಾಕಿತ್ತು ಅದು ಮುಂಡೆ ಇದು ಜಾಸ್ತಿ ಆಯ್ತು ಕಣಮಿ, ನಿನ್ನ ಆದಿಂದ ಬುಟ್ಕೊಂಬಂದೆ ಎತ್ತಾಯ್ತು. ಹೆಚ್ಚಿಗೆ ಮಾತಾಡೆಯ, ಹಬ್ಬ ಮಾಡ್ತೀನಿ ನಿನ್ನ ಅಮ್ಮನ್. ತಕೋ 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 ತಕೋ. ಅಯ್ಯೋ ಬಿಡು ಬಿಡಮ್ಮ, ಇದಕ್ಕಮ್ಮ ನನ್ಗೆ ಹಿಂಗೆ ಅಕ್ಕ ಹೊಡಿತದೆ. ಕಾಂತು ಕಾಂತು ನನ್ ಕಾಪಾಡು ಕಾಂತು, ಹೆಲ್ಪ್ ಮೀ ಹೆಲ್ಪ್ ಮೀ. ಏನ್ ಹೆಲ್ಪ ಮಾಡೋದು ನಿನ್ಗೆ ಅವನು ನೀನುವೇ? ಆ ನಿನ್ಗೆ ಹೆಲ್ಪ ನಾ ಮಾಡ್ತಾವನಿ. ತಕೋ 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 ತಕೋ. ನನ್ನ ಮಗಳು ವಿಚಾರಕ್ಕೆ ಬಂದೆಯ? ಆ ನನ್ನ ಮಗಳು ಸಂಸಾರದಲ್ಲಿ ಉಳಿಗಿಟ್ಬಿಟ್ಟಿಯಲ್ಲ ರಾಕ್ಷಸ್ ಮುಂಡೆ, ಲೋಪಾರ್ ಮುಂಡೆ, ನಿನ್ ಇವತ್ತು ಬಿಡಲ್ಲ. ನಿಂಗೆ ಹೊಟ್ಟೆ ಮೇಲೆ ಕುತ್ಕೊಂಡು ಎದೆ ಮೇಲೆ ನಿಂತ್ಕೊಂಡು ರಕ್ತ ಕಕ್ಕಿಸ್ತೀನಿ ಇಂದ. ಲೋಪಾರ್ ಮುಂಡೆ ಪೆದ್ದಾದ್ರೂ ಗಿತ್ತಿ, ಅಯ್ಯೋ ಆದ್ರೂ ಗಿತ್ತಿ. ಅವೋ ಯಾರಾದ್ರೂ ಕಾಪಾಡಿ, ಅಯ್ಯೋ ಯಾರಾದ್ರೂ ಕಾಪಾಡು, ಅಯ್ಯೋ ಯಾರಾದ್ರೂ ಬಂದ್ರಣ, ಅಯ್ಯೋ ಕಾಂತು ಕಾಂತು ಕಾಪಾಡು ರಾಕ್ಷಸರಿಂದ.
ಬಿಡ್ರಮ್ಮ, ಏ ಬಿಡ್ರಿ, ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಬಿಡ್ರಿ, ಅವಳು ಬಿಡ್ರಿ, ಸಾಯಿಸ್ಕೀಸ್ಬಿಟ್ಟರಿ. ಅಯ್ಯೋ ಲೋಪರ್ಗಳ.
ನೀನು ಕಲ ಲೋಪರು, ನಾವೆಲ್ಲ ಲೋಪರು, ನೀನು ಲೋಪರು. ಅವೋ ಬಿಡ್ಬೇಡ ಕಣವ ಅವಳನ್ನ, ಆ ಕಚ್ಚಚ್ಚವ ಲೋಪರ್ ಮುಂಡೆಯ. ಕಾಪಾಡಿ ಕಾಪಾಡಿ ಯಾರಾರ ಕಾಪಾಡಿ, ಕಾಂತು ಕಾಂತು.
ಅಯ್ಯೋ, ಯಾರಾದ್ರೂ ಕಾಪಾಡಿ, ಕಾಂತು ಕಾಂತು ಹಣ, ಯಾರಾದ್ರೂ ಕಾಪಾಡಿ, ವಾಚ್ಮ್ಯಾನ್ ವಾಚ್ಮ್ಯಾನ್, ಸೆಕ್ಯೂರಿಟಿ ಸೆಕ್ಯೂರಿಟಿ.
ಅಯ್ಯೋ, ನನ್ನ ಕೈಲಿ ಏನು ಮಾಡೋಕ್ಕಾಯ್ತಾ ಇಲ್ವಲ್ಲ, ನಾನು ಹಿಂಗೆ ಇದ್ರೆ ಆಗಲ್ಲ. ಇವರು ಅವ್ವ ಮಕ್ಕಳು ಸೇರ್ಕೊಂಡು ಅವಳನ್ನ ಸಾಯಿಸೇ ಬಿಡ್ತಾರೆ. ಏನಾದರೂ ಮಾಡಬೇಕು. ನಿಲ್ಸಿ, ಬುಡಿ ಅವಳನ್ನ ಬುಡಿ.
ನೀ ಮಧ್ಯಕ್ಕೆ ಬರ್ಬೇಡ, ನಿನ್ಗೇನಿಲ್ಲ, ನಾನು ನಿನ್ಲೆ ಕಾಣುತ್ತದೆ, ಬರ್ಬೇಡ ನೀನು ಮಧ್ಯಕ್ಕೆ.
ಏನು ಈ ಮಧ್ಯಕ್ಕೆ ಬರಬಾರ್ದು, ಏನು ಮಧ್ಯಕ್ಕೆ ಬರಬಾರ್ದು? ನೀನು ಹಿಂಗೆ ಆಡ್ತಾಯಿದ್ರೆ ಎತ್ತೆತ್ತು ಕಪಾಳ ಕೊಡ್ದು ಬಿಡ್ತೀನಿ. ನಾನೇನಿಲ್ಲ, ಏನು ಅನ್ಕೊಬಿಟ್ಟಿದ್ದಾರೆ ನನ್ನನ್ನು? ಹಿಂಗೆ ಆಡ್ತಾಯಿರಿ, ಅಟೆಂಪ್ಟ್ ಮರ್ಡ್ರು ಮರ್ಡ್ರು ಮಾಡೋಕೆ ಟ್ರೈ ಮಾಡ್ತಾವ್ರೆ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಅತ್ತೆ ಅವ್ವ ಅತ್ತೆ ಎಡ್ತಿ ಅಂತಲೂ ನೋಡೋದಿಲ್ಲ, ಲೋಪರ್ ಬಡ್ಡಿರ ಬಿಡ್ರಿ.
ಅವ್ವ ಬೇಡ ಬಿಡವ, ಬಿಟ್ಬಿಡವ. ಅದೇ ಕಮ್ಮಿ, ಅದಕ್ಕೆ ಬಿಡ್ಬೇಕು? ಸುಮ್ಮನಿರು, ನೀನು ಎದ್ರಕಬೇಡ ನೀರು, ನಾನು ಇವನಿ.
ಏನು ಎದ್ರಕಬೇಡ ಎದ್ರಕಬೇಡ, ಎದ್ರಕೊಳ್ದೆ ಹೋದ್ರೆ ನನಗೆ ಎದ್ರಕೊಳ್ದೆ ಇರ್ಬೋದು, ಪೊಲೀಸರಿಗೆ ಎದಳ್ ಎದ್ರಕೊಳ್ಳೇಬೇಕು. ಹಾಂ, ಫೋನ್ ಮಾಡಿದ್ರೆ ಏನಿಲ್ಲ, ಅಲ್ಲಿ ಫ್ಯಾಕ್ಟ್ರಿ ಮುಂದೆ ಬಂದು ದಾಂಧಲೆ ಮಾಡ್ತಾವ್ರೆ ಅಂದ್ಬಿಟ್ಟು ಹಾಂ ಆ ಅಟೆಂಪ್ಟ್ ಮರ್ಡ್ರ್ ಕೇಸ್ ಹಾಕಿದ್ರೆ ಮಾತ್ರ ಮರ್ಡ್ರ್ ಕೇಸ್ಗಿಂತ ಭಾಳ ಇದು ಅದು. ಹಾಂ, ಅವೆಣ್ಗೆಲ್ಲ ಹೆಂಗೆ ಹೊಡೆದಿದಾರಿ.
ಅವ್ವ ಅವ್ವ ಬಂದ್ಬಿಡು ನೀನು, ನಾನು ನಾವು ಹೆಂಗೆ ಬುದ್ಧಿ ಕಲಿಸ್ಬೇಕು ಹಂಗೆ ಕಲ್ಸದ. ಬನ್ನಿ ನೀ ಕಡೆ. ಯಾಕೆ ಬೇಕು ನಮಗೆ ಪೊಲೀಸ್ ಕೇಸು ಎಲ್ಲ? ನಾವು ಹೆಂಗೆ ಕಲಿಸ್ಬೇಕು ಹಂಗೆ ಕಲ್ಸದ. ಅವ್ರ ಅವ್ವಂಗೆಲ್ಲ ಹೇಳ್ಕೊಂಡು ಬಂದ್ಬಿಡು ನೀನು ಈ ಕಡೆ. ಅಮ್ಮ ಅಪ್ಪ ಅಯ್ಯೋ ಅವ್ವ ಆಯ್ತಾ ಇಲ್ಲ ಆಯ್ತಾ ಇಲ್ಲ, ಸುಸ್ತಾಯ್ತದೆ, ಆಯ್ತಾ ಇಲ್ಲ. ಅಯ್ಯೋ ನನ್ನ ಸಾವಂತಿ ಹೆಂಗೆ ಆಡ್ತಿದ್ದಳು ನೋಡವ, ಹೆಂಗೆ ಡ್ರಾಮಾ ಮಾಡ್ತಿದ್ದಳು. ಹೊಡೆದಿರೋದೇ ಸ್ವಲ್ಪ, ನಾವು ನಮ್ಮ ಒರಿಜಿನಲ್ ಆಗಿ ಹೊಡೆದು ಬಿಟ್ಟಿದ್ರೆ ಇವಳು ನಿಗುರ್ಕತ್ತಿದ್ಲು ಕಣವ ಮಾತ್ರ. ಇಲ್ಲಿ ಲೋಪರ್ ಮುಂಡೆ ಇವಳು ಸಾಯಿಸಿದ ಪಾಪ ನಮಗೆ ಬತ್ತಲ್ಲ ಅಂದ್ಬಿಟ್ಟು ನಾನು ಹೊಸಿ ಮೆತ್ತು ಕೊಡ್ದಿರೋದು. ಇಲ್ಲ ಅಂದಿದ್ರೆ ಇದು ಬರೀ ಸ್ಯಾಂಪಲು ಅಷ್ಟೇ.
ಎದ್ದೇಳು ಎದ್ದೇಳು, ಮೆತ್ತಗೆ ಎದ್ದೇಳು ಮೇಡಿ ಬೇಬಿ, ನಿನ್ಗೇನೂ ಆಗಿಲ್ಲ ಅಲ್ವಾ? ಎದ್ದೇಳು.
ಆಯ್ತಲ್ಲ ಬೇಬಿ, ಎದ್ದೇಳ್ತೀನಿ.
ಹಾಂ, ಸಮಾಧಾನ ಆಯಿತು, ಸ್ವಲ್ಪ ಸ್ವಲ್ಪ ಸಮಾಧಾನ ಆಯಿತಾ ಬೇಬಿ?
ಹಾಂ ಬೇಬಿ, ಸ್ವಲ್ಪ ಓಕೆ. ಇನ್ನು ಎದೆ ಎಲ್ಲ ನೋಯ್ತಾ ಕೂತದೆ, ಬಜಾರಿರು ಎದೆ ಮೇಲೆಲ್ಲ ಆಗ ತೊಳೆದ್ಬಿಟ್ರು ಇಬ್ಬ.
ಏನೂ ಆಗಲ್ಲ, ಹಾಸ್ಪಿಟ್ಲಿಗೆ ಹೋಗೋದ, ಸುಮ್ಮನಿರು ಬೇಬಿ.
ನೋಡ್ದೇಮಿ ಬೇಬಿ ಅಂತ ಬೇಬಿ, ಹಾಂ ಹೆಂಗಂತೆ ಅದನ್ನು ಬೇಬಿ ಅಂತ. ಅವಳು ನೋಡು ಹೆಂಗೆ ಡ್ರಾಮಾ ಹೊಡಿತಿದ್ದಳು ಲೋಪರ್ ಮುಂಡೆ. ಅಯ್ಯೋ ನನಗೆ ಇದನ್ನು ನೋಡ್ಕೊಂಡು ಸುಮ್ಮನಿರ್ಬೇಕಲ್ಲ, ಕೈ ಕಟ್ಟಾಕಂದು ಅಂತ ಉರಿತಾ ಕೂತದೆ. ಹ್ಞೂ ಕಣವ, ನನಗೂ ಅಷ್ಟೇ, ಅಲ್ಲೆಲ್ಲ ಸಿಟಾಯ್ತಾ ಕೂತವೆ ಅವ್ರ ಆಟಗಳು ನೋಡ್ಬಿಟ್ಟು ಇವರು ಏನವ ಹಂಗೆ ಮಾತಾಡ್ತಾರೆ.
ಏಯ್ ಕೇಳು ಇಲ್ಲಿ.
ಏನು ರೆಡ್ಡಿ ಅಂಡ ಗಿಡದ ಮೇಲೆ ಇನ್ನೇನ ಕೇಳೋದು ನಿನ್ನ?
ಅಯ್ಯೋ ನೀನೇನ್ಲ ರೆಡ್ ಹ್ಯಾಂಡಾಗಿ ಹಿಡಿಯೋದು? ನೀನು ಬೇಕಾಗೇ ಇಲ್ಲ ಅಂದ್ಬಿಟ್ಟು ನಾನು ಡೈವರ್ಸ್ ನೋಟಿಸ್ ಕಳಿಸಿಲ್ವಾ? ಹಾಂ, ನಾನು ಡೈವರ್ಸ್ ನೋಟಿಸ್ ಕಳ್ಸಾದ್ಮೇಲೆ ಸುಮ್ಮನೆ ಬಾಯಿ ಮುಚ್ಕ ಇದ್ದಿ ನೀನು ರಿಪ್ಲೈ ಬರಲಿ ಅಂತ.
ಈಗ ಹೇಳ್ತಾವನಿ ಕೇಳು, ನಾನು ಸತ್ತು ನಿನ್ನ ಜೊತೆಲಿ ಬಾಳೋದಿಲ್ಲ. ಹೌದು ಕನ್ಲೆ, ನಾನು ಇವಳನ್ನ ಇಟ್ಕೊಂಡಿವ್ನಿ, ನಾನು ನಾನು ಇವಳನ್ನ ಪ್ರೀತಿಸ್ತಾವ್ನಿ, ಮನ್ಸಾರೆ ಪ್ರೀತಿಸ್ತಾವ್ನಿ, ನಾನು ಏನು ಇಟ್ಕೊಂಡಿಲ್ಲ ಇವಳನ್ನ ಮುಂದಕ್ಕೆ ಕಟ್ಕೊಂಡು ಕಟ್ಕೊತೀನಿ. ನೀನು ಡೈವರ್ಸ್ ನೋಟಿಸ್ ಪಿ ಸಿ ಎಲ್ಲ ಕೊಟ್ಬಿಟ್ಟು ನಿನ್ನ ಬಿಸಾಕ್ಬಿಟ್ಟು ನಾನು ಕಟ್ಕೊಳ್ಳೋದು ನನಗೆ ಗೊತ್ತು, ಅದಕ್ಕೋಸ್ಕರನೇ ಕೊಟ್ಟಿರೋದು, ಅರ್ಥ ಆಯ್ತಾ? ಹ್ಞೂ ನೀನು ಒಡಗೆದು ಮಾಡೋದು ಮಾಡಿದ್ರೆ ನಾನೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನೀವು ಒಬ್ರಿಗೆಲ್ಲ ಪೊಲೀಸ್ ಕಂಡಿರೋದು ನನಗೂ ಗೊತ್ತು, ನಮಗೂ ಲೀಗಲಾಗಿ ಕಾನೂನು ಪ್ರಕಾರ ಏನು ಮಾಡಬೇಕು ಅನ್ನೋದು ನಮಗೂ ಗೊತ್ತದೆ. ನಾನು ಆಗಲೇ ಡೈವರ್ಸ್ ನೋಟಿಸ್ ಕಳ್ಸಿನಿ, ಸಿಗ್ನೇಚರ್ ಹಾಕಿ ಕಳಿಸು. ನಿಂಗೆ ಬಾಳಕ್ಕೆ ಇಷ್ಟ ಇಲ್ಲ ಅಂದಮೇಲೆ, ನಿನ್ಗೆ ಇಷ್ಟ ಇಲ್ಲ ಅಂತಲ್ಲ, ನನಗೂ ನಿನ್ನ ಜೊತೆ ಬಾಳಕ್ಕೆ ಇಷ್ಟ ಇಲ್ಲ. ನೀನು ಇಷ್ಟ ಇರು ಕಟ್ಕೊಂಡಿರು, ನನಗೆ ಒಂದು ದಿನ ನಿನ್ನ ಜೊತೆಲಿ ನನಗೆ ಒಂದು ದಿನ ಪ್ರೀತಿ ಸಿಕ್ಕಿಲ್ಲ. ನಿನ್ನ ಪ್ರೀತಿ ನನಗೆ ಎಷ್ಟೇ ನಾನು ಚೆನ್ನಾಗಿ ಇರೋಕ್ಕೆ ನೋಡಿದ್ರು ನೀನು ಯಾವತ್ತೂ ನನ್ನ ಜೊತೆ ಚೆನ್ನಾಗಿಲ್ಲ. ನನಗೆ ನಿನ್ನ ಜೊತೆ ಬಾಳಕ್ಕೆ ಇಷ್ಟ ಇಲ್ಲ. ಏನು ಕಿತ್ಕೊಂಡೆ ಕಿತ್ಕೋ. ಹಾಂ, ಅವ್ವ ಮಕ್ಕಳು ಏನಕ್ಕೆ ಬಂದಿದ್ರಿ ನೀವು? ಫ್ಯಾಕ್ಟ್ರಿ ಮುಂದೆ ಅವಮಾನನು ಮಾಡಿ ನನಗೆ ಇನ್ನೂ ರೊಚ್ಚ ಕೇಳಿಸಿದರಿ. ಈಗ ಬರ್ದಿಟ್ಕೊಬಿಡು, ನಾನು ಯಾವತ್ತೂ ನಿನ್ನ ಜೊತೆ ಬಾಳೋದಿಲ್ಲ, ನನಗಿಷ್ಟನೂ ಇಲ್ಲ. ನೀ ಇದಕ್ಕೆಲ್ಲ ಕಾರಣ, ನಾನು ಇವಳನ್ನ ಪ್ರೀತಿಸ್ಬೇಕಾಗಿರೋದಕ್ಕೆ ಮುಖ್ಯ ಕಾರಣ ನೀನೇ. ನೀನು ಯಾವತ್ತಾರು ಇವಳ ಥರ ಒಂದು ದಿನ ಪ್ರೀತಿ ಕೊಟ್ಟಿಲ್ಲ. ನೀನು ನಾಲ್ಕು ವರ್ಷದಿಂದ ಕೊಟ್ಟಿರೋ ಪ್ರೀತಿಲಿ ಒಂದು ಒನ್ ಪರ್ಸೆಂಟ್ ಇವಳಿಗೆ ಸಮ ಇಲ್ಲ. ಇವಳು ಅದಕ್ಕಿಂತ ಹತ್ತು ಪಟ್ಟು ನೂರು ಪಟ್ಟು ನಂಗೆ ಕೊಟ್ಟವಳೆ. ನಾನು ಇವಳ ಜೊತೆಲೇ ಇರೋದು, ನಾನು ಇವಳ ಜೊತೆಲೇ ಬಾಳೋದು, ಸರಿನಾ?
ನೋಡ್ದೇವ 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 ಹೆಂಗ್ ಮಾತಾಡ್ತಾನೆ. ಪಿರುತಿ ಅಂತ ಪಿರುತಿ, ನಾನೇನು ಕೊಟ್ಟೆ ಇಲ್ಲ ಕಪ್ಪ, ಪಿರುತಿ ಕೊಡ್ದೇನೆ. ಆ ಒಂದು ಕೈಗೆ ಮಗ ಕೊಟ್ಟಿವ್ನಿ, ಮಗಿಗಾಗಲೇ ಮೂರು ವರ್ಷ ಆಗದೆ. ಹೆಂಗ್ ಮಾತಾಡ್ತಾ ಇದ್ದಾನು ನೋಡವ್ವ ಇವನು. ಹಾ ಇಲ್ಲೋಪರ್ ನನ್ನ ಮಗ.
ಇಷ್ಟೇ ನಿನ್ನ ಯೋಗ್ಯತೆ ಕಮ್ಮಿ, ಇಷ್ಟೇ. ಒಂದಿನ ಪಿರುತಿ ಅಂದ್ರೆ ಅದೊಂದೇ ಅಲ್ಲ. ಒಂದು ದಿನ ನಾನು ಫ್ಯಾಕ್ಟ್ರಿಗೆ ಬರ್ತಿದ್ನಲ್ಲ, ಒಂದಿನ ಪಿರುತಿಯಿಂದ ನನಗೆ ಹೋಗಿದ್ದು ಬನ್ರಿ ಅಂತ ಕಳ್ಸಿದೆಯಾ? ಒಂದಿನ ನನಗೆ ನಾಷ್ಟ ಮಾಡಿ ಹೋಗಿದ್ದು ಬನ್ರಿ, ನಾಷ್ಟ ತಗೋ ಹೋಗ್ರಿ ಅಂತ ಕೊಡ್ತಿದೆಯಾ? ನಿನ್ನೇನು ಮನೆ ಕೆಲಸದೊಳಗೆ ಮಾಡು ಅಂದಿಲ್ಲ. ನಮ್ಮವ್ವ ನಂಗೆ ಮಾಡ್ಕೊಡ್ತಾಳೆ, ನನ್ನ ನಮ್ಮವ್ವ ಸಾಕವಳೆ, ಚೆನ್ನಾಗಿ ನೋಡ್ಕೊಂಡವಳೆ. ಮದುವೆ ಆಯ್ತಲ್ಲ, ಪಿರುತಿಯಿಂದ ಒಂದಿನ ಒಂದಿನ ಬಾಕ್ಸ್ ಹಾಕೊಟ್ಟಿದೆಯಾ? ಒಂದಿನ ಬಾಕ್ಸ್ ತೆಗೆದು ಕೊಟ್ಟಿದೆಯಾ? ಹಾಂ, ಒಂದಿನ ನನ್ನ ಪಿರುತಿಯಿಂದ ಕಳಿಸಿದೆಯಾ? ಬಂದಮೇಲೆ ಒಂದಿನ ನಾರ ಪಿರುತಿಯಿಂದ ಒಂದು ಕಾಪಿ ಕಾಯಿಸ್ಕೊಟ್ಟಿದೆಯಾ? ಹಾಂ, ಕೆಲಸ ಒಂದೇ ಅಲ್ಲ, ಒಂದಿನ ಪಿರುತಿಯಿಂದ ನನ್ನ ಜೊತೆಲಿ ಎಲ್ಲಾರು ಹೋಗೋದಕ್ಕನ್ರಿ ಅಂದಿದೆಯಾ? ಯಾವತ್ತೂ ಕಾಂಪಿಟೇಷನ್ ಮೇಲೆ ಅವ್ರು ಹೋಯ್ತವ್ರೆ ಇವ್ರು ಹೋಯ್ತವ್ರೆ ಅಂತ ಸೀರೆ ತಗೋಬೇಕು, ಬಟ್ಟೆ ತಗೋಬೇಕು. ಆ ಸೀರೆಲುವೆ ನನ್ನ ಗಂಡ ಯಾವುದೋ ಒಂದು ಅವನಿಗೆ ಎಷ್ಟೈತೆ ಅವ್ನ ಕೆಪಾಸಿಟಿ ಮೇಲೆ ತಕ್ಕೊಟ್ಟವನೇ ಅನ್ನೋದಲ್ಲ. ನಮ್ಮವ್ವ ಅಂತ ತಕೊಟ್ಟಿದ್ಲು, ನೀನು ಬರೀ ಇಷ್ಟು ತಕೊಟ್ಟಿದ್ದೆ ಅಷ್ಟು ತಕೊಟ್ಟಿದ್ದೆ, ನಮ್ಮವ್ವ ಹಂಗೆ ನಮ್ಮವ್ವ ಹಿಂಗೆ, ನಾನು ಆ ಮನೆಯಿಂದ ಬಂದೀನಿ ಈ ಮನೆಯಿಂದ ಬಂದೀನಿ, ಬರೀ ಬಿಲ್ಡಪ್ಗಳೇ ತಕೊಂಡೆ ಹೊರತು ಒಂದು ದಿನ ನಾರ ನೀನು ನನ್ನ ಜೊತೆ ಅಡ್ಜಸ್ಟ್ ಆಗಿ ನನ್ನ ಗಂಡನ ಜೊತೆ ನನ್ನ ಪಿರುತಿಯಿಂದ ಇರಬೇಕು, ನನ್ನ ಗಂಡ ಬಡತನನ ಸಿರಿತನ ನಾನು ಚೆನ್ನಾಗಿರ್ಬೇಕು ಖುಷಿಯಾಗಿ ಅಂತ ಒಂದಿನ ನೀನು ಖುಷಿಯಾಗಿ ನೆಮ್ಮದಿಯಾಗಿ ನನ್ನ ಇಟ್ಕೊಳ್ಳೋಕೆ ನೀನು ಇರೋಕ್ಕೆ ಟ್ರೈ ಮಾಡಿದೆ ಮೀ ಮಾಡಿದೆಯಾ? ಏನೂ ಮಾಡಿಲ್ಲ. ಒಂದು ದಿವಸಕ್ಕೂ ನೀನು ಆ ಪ್ರಯತ್ನ ಮಾಡಿಲ್ಲ. ಹ್ಞೂ, ಯಾವತ್ತೂ ಆ ರೋಹಿಣಿಗಿಂತ ನಾನು ಚೆನ್ನಾಗಿರ್ಬೇಕು, ಅವ್ರಿಗಿಂತ ನಾ ಚೆನ್ನಾಗಿರ್ಬೇಕು, ನಮ್ಮವ್ವ ಹಂಗೆ ನಮ್ಮವ್ವ ಹಿಂಗೆ ಅನ್ನೋದ್ರಲ್ಲೇ ಬಂದ್ಬಿಟ್ಟೆ.
ಹ್ಞೂ ಕಣಪ್ಪ, ಹ್ಞೂ ನೋ ನಿನಗೆ ನಿನ್ನ ಸೇವೆ ಮಾಡ್ಕೊಂಡು ನಿನ್ನ ತಿಕ್ಕ ಮಕ ತೊಳ್ಕೊಂಡು ಬೇಕಾದ್ರೆ ತಿಕ್ಕನೂ ತೊಳ್ಸ್ಕೊಬಿಡ್ತಿದ್ದೆ ಜನಗಳ ಕೈಲಿ ಮಾಡ್ತೀವಿ ಅನ್ನೋರ್ ಕೈಲಿ ಅವೆಲ್ಲನೂ ಮಾಡ್ಕೊಂಡು ನಿನ್ನ ಮನೆ ಹಾಳಂಗೆ ನಾವಿದ್ರೆ ಆವಾಗ ಪಿರುತಿ ತೋರಿಸ್ದಂಗೆ ಅಲ್ವಾ? ಹಾಂ.
ನನಗೆ ನಿನ್ನ ಜೊತೆಲಿ ಜಾಸ್ತಿ ಬೊಗಳಕ್ಕೆ ಇಷ್ಟ ಇಲ್ಲ. ಹೇಳೋದು ಹೇಳುನಿ, ನೀನು ಏನು ನಂತ ಕಿತ್ಕೊಳಕ್ಕಾಗಲ್ಲ. ಆಗಲೇ ಹೇಳು ಬಿಟ್ಟಿವ್ನಿ, ನೀನು ಜಾಸ್ತಿ ಮಾತಾಡಬೇಡ. ನೀನು ಗಂಡನ್ನ ಸರಿಯಾಗಿ ನೋಡ್ಕೊಂಡಿಲ್ಲ, ನಿನಗೆ ನನಗೆ ನಿನ್ನ ಮೇಲೆ ಇದ್ದ ಯಾವ ಪ್ರೀತಿನೂ ಇಲ್ಲ. ನಾನು ತೋರಿಸಿರೋ ಪ್ರೀತಿಗೆ ತಕ್ಕಂಗೆ ನೀನು ತೋರಿಸಿಲ್ಲ. ನನಗೆ ಇಷ್ಟ ಇಲ್ಲ ನಿನ್ನ ಜೊತೆ ಬಾಳಕ್ಕೆ ಇಷ್ಟ ಇಲ್ಲ. ನನಗೆ ಆಲೆ ನನ್ನ ಪಿರುತಿ ಸಿಕ್ಕದೆ ನಾನು ಅವಳ ಜೊತೆಲೇ ಇರ್ತೀನಿ, ಅವಳ ಜೊತೆಲೇ ಬಾಳ್ತೀನಿ. ನಿನಗೆ ಡಿವೋ ಅದಕ್ಕೆ ಡೈವೋರ್ಸ್ ನೋಟಿಸ್ ಬಿಸಾಕಿನಿ, ಸೈನ್ ಹಾಕಿ ಕೊಟ್ಟು ಕಳಿಸು, ಅಷ್ಟೇ ನಂದು.
ಬಮ್ಮಿ ಬಮ್ಮಿ, ಅವನ ಜೊತೆ ಏನು ಮಾತಾಡೆ? ಅವ್ರ ಅವ್ವಂಗ್ ಗಾಳಿ ಬಿಡ್ಸದ ಬಾ, ಅವ್ರ ಅವ್ವನ್ ಕೇಳದ, ಅವ್ರವ್ವ ಸಾಚ ಅಂತ ಆಡ್ತಾಳಲ್ಲ, ಅವ್ರ ಅವ್ವನ್ ಹೋಗಿ ಕೇಳದ ನಡಿ ಅವ್ರೊಟ್ಟಿಗೆ. ಇವ್ನು ಹಿಂಗೆ ಆಡ್ತಾ ಇರ್ಲಿ, ಬಿಡ್ಸದ.
ಅಯ್ಯಯ್ಯಯ್ಯ, ಹೋಗ್ರಮ್ಮ ಹೋಗಿ, ಇಬ್ರು ಹೋಗಿ ಬಾಯ್ ಬಡ್ಕೊಳ್ಳಿ ನಮ್ಮ ಮಟ್ಟಿ ಮುಂದೆ. ಒಕ್ಕಿ ಒಳಗಿ ನಮ್ಮ ಅವ್ವನ್ನೇ. ಈ ಸತ್ ನಾನು ಕಿತ್ತು ನಿಂತ್ಕೊಂಡಿವ್ನಿ, ನಮ್ಮ ಅವ್ವನ್ನೇ ಒಕ್ಕಿ ಒಳಗ್ರಿ, ನಾನು ಬರ್ತೀನಿ ಮಾತಾಡದೆ. ಹಾಂ, ಹೋಗ್ರಿ ಈಗ. ಈ ಸತಿ ಫ್ಯಾಕ್ಟ್ರಿ ಮುಂದೆ ನಿಂತ್ಕೊಂಡು ಏನಾರು ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ರೆ ನಾನೇನಿಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಯ್ತೆ. ಅದೇನೋ ಅವ್ವಂಗ ಅಪ್ಪಂಗ ಹೋಗಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸೋಗಿ ಮನೇಲಿ.
ಬಮ್ಮಿ ನೀನು ಇಲ್ಲಿ ನಿಂತ ನೀನು ಏನು ನೋಡೆ, ಬಾ ನಡಿಯವ, ಹಬ್ಬ ಮಾಡದ ಅವ್ರೊಟ್ಟಿಗೆ ನಡಿಯ, ಹೋಗದ.
ಹೋಗಿ ಹೋಗಿ, ಬೇಗ ಹೋಗ್ರಿ. ಬಾಗ್ಲಿಕ್ಲ ಹಾಕಬಿಟ್ರೆ ನಮ್ಮ ಮಟ್ಟಿಲಿ, ಹೋಗ್ರಿ. ನಾನೇನಿಲ್ಲಿ ಎದ್ರಕೊಂಡು ನಡುಕ್ತಾ ಇಲ್ಲ ಕಣ, ಹೋಗಿ ಹೇಳೋಗ್ರಿ. ಯಾವತ್ತಿದ್ರು ನಾನೇ ಒಂದು ದಿವ್ಸ ಹೇಳ್ಬೇಕಾಗಿತ್ತು, ಹೋಗಿ ಹೇಳೋಗು. Baby, are you okay? ಹಾಂ, ಏನೂ ಇಲ್ಲ ಅಲ್ವಾ? Are you fine?
ಹಾಂ, I am better ನಾವು ಬೇಬಿ. ಫುಲ್ಲು ಆಗ್ತಿಲ್ಲ, ಸುಸ್ತಾಗ್ತಿದೆ ಸ್ವಲ್ಪ. ಮ್, ನಾನು ಮನೆಗೆ ಹೋಗೋಣ ಬೇಬಿ, ಆಗ್ತಿಲ್ಲ.
Yeah yeah baby, ಮನೆಗೆ ಹೋಗಿ ರೆಸ್ಟ್ ತಗೊಳ್ಳೋಣ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಲಾ? ಇಲ್ಲಿಂದಾನೇ ಕ್ಯಾಬ್ ಬುಕ್ ಮಾಡಿಬಿಡ್ತೀನಿ.
ಅಹ್, ಏನು ಬೇಡ ಬೇಬಿ, ಏನೋ ಆ, ಇದಾಗಿಲ್ಲ, ಎಲ್ಲ ನೀರು ಕಟ್ಕೊಂಬಿಟ್ಟೈತೆ ಹೊಡೆದು ರಾಕ್ಸಿ ಮುಂಡೆರು. ಆ, ಸ್ವಲ್ಪ ರೆಸ್ಟ್ ತಕಂದ್ರೆ ಒಂದು ಪೇನ್ ಕಿಲ್ಲರ್ ತಗೋತೀನಿ ಮನೇಲಿ. ಕರ್ಕೊಂಡು ಹೋಗು ಬೇಬಿ ನನ್ನ.
ಹಾಂ, ಸರಿ ಸರಿ, ಕ್ಯಾಬ್ ಬುಕ್ ಮಾಡ್ತೀನಿ. ಬೈಕ್ ಇಲ್ಲೇ ಪಾರ್ಕ್ ಮಾಡಿಬಿಡ್ತೀನಿ, ಆಗಲ್ಲ ಬೈಕಲ್ಲಿ ಕುತ್ಕೊಳ್ಳೋಕ್ಕೆ ನಿನಗೆ, ಸರಿನಾ?
ಹಾಂ ಸರಿ baby, thank you so much for defending me.
ಅಯ್ಯೋ, that's okay, ಅದು ನನ್ನ ಕರ್ತವ್ಯ, ಏನೂ ಆಗಲ್ಲ. ಸುಮ್ಮನಿರು ನೀನು, ಟೆನ್ಷನ್ ತಗೋಬೇಡ, ಏನು ಮಾತಾಡಬೇಡ ನೀನು. ನಾನು ಕ್ಯಾಬ್ ಬುಕ್ ಮಾಡ್ತೀನಿ.